ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 8ನೇ ಪಾಠ ಕರ್ನಾಟಕದ ಕೈಗಾರಿಕೆಗಳು ಅಂತ ಹೇಳೋದ್ರ ಬಗ್ಗೆ ನೋಡಲಿಕ್ಕಿರುವಂಥದ್ದು. ಈ ಪಾಠದಲ್ಲಿ ಬರುವಂತಹ ಕಲಿಕಾಂಶಗಳು ಏನು ಅಂತ ನಾವು ನೋಡುವುದಾದರೆ, ಕರ್ನಾಟಕದ ಕೈಗಾರಿಕೆಗಳ ಮಹತ್ವ ಮತ್ತು ಕೈಗಾರಿಕಾ ಅಭಿವೃದ್ಧಿಯ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಹಂಚಿಕೆ ಮತ್ತು ಉತ್ಪಾದನೆಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಹಾಗೆಯೇ ಹತ್ತಿ ಬಟ್ಟೆ ಕೈಗಾರಿಕೆ, ಸಕ್ಕರೆ ಕೈಗಾರಿಕೆ, ಸಿಮೆಂಟ್ ಕೈಗಾರಿಕೆ ಮತ್ತು ಕಾಗದ ಕೈಗಾರಿಕೆಗಳನ್ನು ತಿಳ್ಕೊಳ್ಳಿಕ್ಕಿರುವಂಥದ್ದು. ಇನ್ನು ಬೆಂಗಳೂರು ಭಾರತದ ಪ್ರಮುಖ ಮಾಹಿತಿ ತಂತ್ರಜ್ಞಾನ ಕೈಗಾರಿಕೆಯ ಕೇಂದ್ರ, ಅದು ಅದರ ಬಗ್ಗೆ ನೋಡಲಿಕ್ಕಿರುವಂಥದ್ದು. ನಂತರ ಕರ್ನಾಟಕದ ಪ್ರಮುಖ ಕೈಗಾರಿಕಾ ವಲಯಗಳು ಯಾವುದೆಲ್ಲ ಅಂತ ಹೇಳಿ ನಾವು ತಿಳ್ಕೊಳ್ಳಿಕ್ಕಿರುವಂಥದ್ದು. ಮೊದಲಿಗೆ ಕರ್ನಾಟಕದ ಕೈಗಾರಿಕೆಗಳ ಬಗ್ಗೆ ತಿಳ್ಕೊಳ್ಬೇಕು. ಕೈಗಾರಿಕೆಗಳು ಅಂತ ಹೇಳಿದರೆ ಏನು ಅಂತ ನಾವು ನೋಡಬೇಕು ಅಲ್ವಾ? ನೋಡಿ ಮಕ್ಕಳೇ, ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನೋಡಿದಾಗ ಅನೇಕ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಕಾಣ್ತೇವೆ. ಆದರೆ ಆ ಕಚ್ಚಾ ವಸ್ತುಗಳನ್ನು ನೇರವಾಗಿ ನಮಗೆ ಉಪಯೋಗ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಅದನ್ನೇನು ಮಾಡ್ತೇವೆ? ಅದನ್ನು ಕೆಲವೊಂದು ಪ್ರಕ್ರಿಯೆಗಳಿಗೆ ಅಥವಾ ಶುದ್ಧೀಕರಣಕ್ಕೆ ಒಳಪಡಿಸ್ತೇವೆ. ಹೀಗೆ ಕಚ್ಚಾ ವಸ್ತುಗಳನ್ನು ಹೆಚ್ಚು ಉಪಯುಕ್ತ ವಸ್ತುಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಕೈಗಾರಿಕೆ ಅಂತ ಹೇಳಿ ನಾವು ಕರಿತೇವೆ. ಈಗ ಕೈಗಾರಿಕೆ ಅಂತ ಹೇಳಿದರೆ ಏನು ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ಏನು ಕೈಗಾರಿಕೆ ಹೇಳಿದರೆ? ಕಚ್ಚಾ ವಸ್ತುಗಳನ್ನು ಹೆಚ್ಚು ಉಪಯುಕ್ತ ವಸ್ತುಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಕೈಗಾರಿಕೆ ಅಂತ ಹೇಳಿ ನಾವು ಕರಿತೇವೆ. ಇಲ್ಲಿ ನಾವು ನಕ್ಷೆಯಲ್ಲಿ ಗಮನಿಸಬಹುದು, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇರ್ಬೋದು, ಸಕ್ಕರೆ ಕೈಗಾರಿಕೆ, ಕಾಗದ ಕೈಗಾರಿಕೆ, ಸಿಮೆಂಟ್ ಕೈಗಾರಿಕೆ, ಇವೆಲ್ಲವನ್ನು ನಕ್ಷೆಯಲ್ಲಿ ಎಲ್ಲಿ ಉತ್ಪಾದಿಸಲಾಗ್ತದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಅದನ್ನು ಗಮನಿಸಿ. ಇನ್ನು ಈ ಕೈಗಾರಿಕೆಗಳು ಅಭಿವೃದ್ಧಿಯಾಗಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ ನಮಗೆ ಸುಲಭದಲ್ಲಿ ಹೇಳ್ಬೋದು. ಯಾಕೆ ಕೈಗಾರಿಕೆಗಳು ಇಷ್ಟೊಂದು ಅಭಿವೃದ್ಧಿಯಾಗಿದೆ? ಹೌದು, ಅಪಾರವಾದ ಖನಿಜ ಸಂಪತ್ತು ಅದಿದ್ದ ಕಾರಣ ತಾನೇ ಕೈಗಾರಿಕೆಗಳು ಅಭಿವೃದ್ಧಿಯಾಗೋದು. ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರುವಂತಹ ಕಚ್ಚಾ ವಸ್ತುಗಳು ಬೇಕು, ಸೂಕ್ತವಾದ ವಾಯುಗುಣ ಇರಬೇಕು, ಸಾಕಷ್ಟು ನೀರಿನ ಪೂರೈಕೆ ಬೇಕು, ಸಾರಿಗೆ ವ್ಯವಸ್ಥೆ ಇರಬೇಕು, ನುರಿತ ಕಾರ್ಮಿಕರ ಲಭ್ಯತೆ ಇರಬೇಕು, ವಿಶಾಲ ಮಾರುಕಟ್ಟೆ ಬೇಕು, ಹಾಗೆಯೇ ತಂತ್ರಜ್ಞಾನವೂ ಇರಬೇಕು. ಇವೆಲ್ಲವೂ ಇದ್ದರೆ ಏನು ಮಾಡ್ಬೋದು? ಕೈಗಾರಿಕೆಗಳು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇದರಿಂದ ಏನಾಗಿದೆ, ಇವತ್ತು ನಮ್ಮ ಕರ್ನಾಟಕ ಅನೇಕ ವೈವಿಧ್ಯಮಯ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿದ್ದನ್ನು ನಾವು ನೋಡಬಹುದು. ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಕೃಷಿ ಆಧಾರಿತ ಗುಡಿ ಕೈಗಾರಿಕೆಗಳಿಂದ ಕೂಡಿದ್ದದ್ದು. ಆದರೆ ಈಗ ಆಧುನಿಕ ಕೈಗಾರಿಕೆಯ ಕಡೆಗೆ ಅದು ದಾಪುಗಾಲು ಹಾಕ್ತಾ ಉಂಟು. ಏನು ಕಾರಣ?
ಹೌದು, ಈ ಕೈಗಾರಿಕಾ ಅಭಿವೃದ್ಧಿ ಆಗಬೇಕು ಅಂತಾದರೆ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಇವರು. ಯಾರು? ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಯಾರು ಇವರು ಹೇಳ್ಬೋದಾ? ಹೇಳ್ಬೋದು ಅಲ್ವಾ? ಕರ್ನಾಟಕದ ಕೈಗಾರಿಕೆಗಳ ಬೆಳವಣಿಗೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರ ಅಂತ ಹೇಳ್ಬೋದು. ಯಾರಾದರೆ ಇವರು? ಸರ್ ಎಂ ವಿಶ್ವೇಶ್ವರಯ್ಯನವರು ಅಲ್ವಾ? ಯಾಕೆ ಅಂತ ಹೇಳಿದರೆ, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಅಂತ ಹೇಳುವ ತತ್ವವನ್ನು ಇವರು ಹೊಂದಿದ್ರು. ಆ ಮೂಲಕ ಅವರು ರಾಜ್ಯದ ಅನೇಕ ಕೈಗಾರಿಕೆಗಳಿಗೆ ಬುನಾದಿಯನ್ನು ಹಾಕಿದರು. ಅಷ್ಟೇ ಅಲ್ಲ, ಇದರಿಂದ ಏನಾಯಿತು ಹೇಳಿದರೆ ನಮ್ಮ ಆರ್ಥಿಕ ಪ್ರಗತಿ ಕೂಡ ಶುರುವಾಗ್ತದೆ. ಕೈಗಾರಿಕೆಗಳ ಅಭಿವೃದ್ಧಿಯಿಂದಾಗಿ ಪ್ರಾಥಮಿಕ ಸರಕುಗಳ ಅವಲಂಬನೆ ಮತ್ತು ಆಮದು ಕಡಿಮೆ ಆಗಲಿಕ್ಕೆ ಶುರುವಾಗ್ತದೆ. ರಾಷ್ಟ್ರದ ಆದಾಯ ಏನುಂಟೋ, ತಲಾ ಆದಾಯ ಏನುಂಟೋ ಅದು ಹೆಚ್ಚಾಗಲಿಕ್ಕೆ ಶುರುವಾಯಿತು. ವಿದೇಶಿ ವಿನಿಮಯ ಗಳಿಕೆಯಲ್ಲಿಯೂ ವೃದ್ಧಿ ಆಗಲಿಕ್ಕೆ ಆರಂಭ ಆಗ್ತದೆ. ಉದ್ಯೋಗಾವಕಾಶಗಳು ಸಿಗ್ತಾ ಹೋಯಿತು. GDP ಮತ್ತು ಜನರ ಜೀವನ ಮಟ್ಟದಲ್ಲಿ ಸುಧಾರಣೆ ಆಗಲಿಕ್ಕೆ ಆರಂಭ ಆಯಿತು. ಹೇಗೆ ಆರಂಭ ಆಯಿತು ಅಂತ ನೋಡೋದಾದರೆ, ನಾವು 1902ರಂದು ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಪ್ರಾರಂಭಗೊಳ್ತದೆ. ಯಾವಾಗ? 1902ರಲ್ಲಿ ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಪ್ರಾರಂಭಗೊಳ್ತದೆ. ಅದಾದ ನಂತರ ವಿವಿಧ ಮೂಲ ಸಾಮಗ್ರಿ, ದಿನೋಪಯೋಗಿ ವಸ್ತುಗಳನ್ನು ತಯಾರಿಸುವ ಉದ್ಯಮಗಳು ಅಸ್ತಿತ್ವಕ್ಕೆ ಬರ್ತವೆ. ಆನಂತರ ಅಕ್ಕಿ ಗಿರಣಿಗಳು ಸ್ಥಾಪನೆಯಾಯಿತು. ಹೆಂಚಿನ ತಯಾರಿಕೆ, ಬೀಡಿ, ಸಿಗರೇಟು, ಕಬ್ಬಿಣ ಮತ್ತು ಹಿತ್ತಳೆ ಫೌಂಡ್ರಿಗಳು ಸ್ಥಾಪನೆ ಆಗ್ತವೆ. ನಂತರ 1923ರ ನಂತರ ರಾಜ್ಯದಲ್ಲಿ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ, ಸಾಬೂನು ತಯಾರಿಕೆ, ಹತ್ತಿ ಮತ್ತು ರೇಷ್ಮೆ ಗಿರಣಿ, ಕಾಗದ, ಸಿಮೆಂಟ್, ಬಣ್ಣ, ಸಕ್ಕರೆ, ಶ್ರೀಗಂಧದೆಣ್ಣೆ ಹೀಗೆ ಆಧುನಿಕ ಕೈಗಾರಿಕೆಗಳು ಕೂಡ ಸ್ಥಾಪನೆಯಾಗ್ತಾ ಹೋಗ್ತವೆ. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಅಂದಿನ ಮೈಸೂರು ಪ್ರಾಂತ್ಯವು ಕೈಗಾರಿಕೆಯಲ್ಲಿ ಮಾದರಿ ರಾಜ್ಯ ಅಂತ ಹೇಳಿ ಕರೆಯಲ್ಪಟ್ಟಿತ್ತು. ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಕೇಂದ್ರ ಸರ್ಕಾರದ ಕೈಗಾರಿಕಾ ನೀತಿ ಜಾರಿಗೆ ಬರ್ತದೆ. ಈ ನೀತಿಯಿಂದಾಗಿ ರಾಜ್ಯದ ಕೈಗಾರಿಕಾ ಪ್ರಗತಿ ಮತ್ತಷ್ಟು ಅಭಿವೃದ್ಧಿ ಆಗ್ತಾ ಹೋಯಿತು. ಇದರ ಫಲವಾಗಿ ಅನೇಕ ಕೈಗಾರಿಕೆಗಳು ಸ್ಥಾಪನೆಗೊಂಡು, ಯಾವುದರಿಂದಾಗಿ ಕೇಂದ್ರ ಸರ್ಕಾರ ಕೈಗಾರಿಕಾ ನೀತಿಯನ್ನು ಜಾರಿಗೆ ತರ್ತದೆ ಸ್ವಾತಂತ್ರ್ಯ ನಂತರ. ಆನಂತರ ಹಲವಾರು ಕೈಗಾರಿಕೆಗಳು ಸ್ಥಾಪನೆ ಆಗ್ತದೆ. ಅವುಗಳು ಅಂತ ಹೇಳಿದರೆ ವಿಮಾನ ತಯಾರಿಕೆ, ಎಂಜಿನಿಯರಿಂಗ್, ಮೆಷಿನ್ ಟೂಲ್ಸ್, ಗಡಿಯಾರಗಳು, ಕಬ್ಬಿಣ ಮತ್ತು ಉಕ್ಕು, ಅಲ್ಯೂಮಿನಿಯಂ, ಮಾಹಿತಿ ತಂತ್ರಜ್ಞಾನ, ವಿದ್ಯುನ್ಮಾನ, ಜೈವಿಕ ತಂತ್ರಜ್ಞಾನ ಇವೆಲ್ಲವೂ ಸ್ಥಾಪನೆಯಾಗ್ತಾ ಹೋಯಿತು.
ಇನ್ನು ನಾವು ನೋಡಲಿಕ್ಕಿರುವಂಥದ್ದು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಬಗ್ಗೆ. ಹೌದು, ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಎಲ್ಲಿ ಸ್ಥಾಪನೆ ಆಯಿತು ಅಂತ ಕೇಳಿದರೆ ಅದು ಯಾವ ರಾಜ್ಯದಲ್ಲಿ? ಕರ್ನಾಟಕ ರಾಜ್ಯದಲ್ಲಿ. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಕರ್ನಾಟಕದಲ್ಲಿ ಸ್ಥಾಪಿಸಲಾಗ್ತದೆ. ಯಾರಿಂದ? ಹೌದು, ಈ ಕೀರ್ತಿ ಕೂಡ ಯಾರಿಗೆ ಸಲ್ತದೆ? ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಸಲ್ತದೆ. ಈ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯಿಂದಾಗಿ ಈ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ನಮ್ಮ ಕರ್ನಾಟಕದಲ್ಲಿ ಸ್ಥಾಪನೆ ಆಗ್ತದೆ. ಇವರೇನು ಮಾಡಿದ್ರು ಹೇಳಿದರೆ, ಬಾಬಾ ಬುಡನ್ಗಿರಿ ಬೆಟ್ಟಗಳಲ್ಲಿ ಸಿಗುವಂತಹ ಉತ್ತಮ ಹಾಗೂ ಅಪಾರ ಕಬ್ಬಿಣದ ಅದಿರನ್ನು ಬಳಸಿಕೊಳ್ಳಿಕ್ಕೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ 1923ರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪಿಸ್ತಾರೆ. ಯಾವಾಗ? 1923ರಲ್ಲಿ. ನಂತರ ಇದನ್ನು Mysuru Iron and Steel Industries Limited ಅಂತ ಹೇಳಿ ಕರೀತಾರೆ. ಆನಂತರ 1989ರಲ್ಲಿ ಭಾರತದ ಉಕ್ಕು ಪ್ರಾಧಿಕಾರಕ್ಕೆ ಅದನ್ನು ವಹಿಸಿಕೊಡ್ತಾರೆ. ಇಂದು ಇದಕ್ಕೆ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಂತ ಹೇಳಿ ಕರೀತಾರೆ. ಯಾವುದು? ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ 1923ರಲ್ಲಿ ಆರಂಭ ಆದ್ದು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ. ಇವತ್ತು ಇದನ್ನು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಂತ ಹೇಳಿ ಕರೀತಾ ಇರುವಂಥದ್ದು. ಇನ್ನು ನಾವು ನೋಡಲಿಕ್ಕಿರುವಂಥದ್ದು, ಈ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳಿಗೆ ಕೆಲವೊಂದು ಅಗತ್ಯ ವಸ್ತುಗಳು ಬೇಕು ಅಲ್ವಾ? ಈ ಅಗತ್ಯ ವಸ್ತುಗಳು ಎಲ್ಲಿಂದ ಪೂರೈಕೆ ಆಗ್ತದೆ ಅಂತ ನಾವು ನೋಡಬೇಕಾಗ್ತದೆ. ಅದಕ್ಕೆ ಬೇಕಾಗಿರುವಂತಹ ಕಬ್ಬಿಣದ ಅದಿರು ಕೆಮ್ಮಣ್ಣು ಗುಂಡಿಯಿಂದ ಪೂರೈಕೆ ಆಗ್ತದೆ, ಸುಣ್ಣ ಬಂಡಿಗುಡ್ಡದಿಂದ ಪೂರೈಕೆ ಆಗ್ತದೆ, ನೀರು ಭದ್ರಾ ನದಿಯಿಂದ, ಮ್ಯಾಂಗನೀಸ್ ಸಂಡೂರಿನಿಂದ ಪೂರೈಕೆ ಆಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲ, ಆರಂಭದಲ್ಲಿ ಇವುಗಳಿಗೋಸ್ಕರ ಊದು ಕುಲುಮೆಗೆ ಉರುವಲನ್ನು ಉಪಯೋಗಿಸ್ತಾ ಇದ್ರು. ನಂತರ ಶರಾವತಿ ವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರ ಪ್ರಾರಂಭ ಆದಮೇಲೆ ಜಲವಿದ್ಯುತ್ ಶಕ್ತಿಯನ್ನು ಬಳಸಿಕೊಂಡು ಇದನ್ನು ಅಭಿವೃದ್ಧಿಪಡಿಸ್ತಾರೆ. ಈಗ ವಿಶೇಷ ರೀತಿಯ ಉಕ್ಕು ಬೀಡು ಕಬ್ಬಿಣ, ಅಂದರೆ ನಾವು ಮನೆಯಲ್ಲಿ ಬಳಕೆ ಮಾಡುವಂತಹ ಕಬ್ಬಿಣದ ಏನು ವಸ್ತುಗಳೇನುಂಟು ಅವುಗಳನ್ನು ಉತ್ಪಾದಿಸ್ತಾ ಇದ್ದಾರೆ. ಕರ್ನಾಟಕದ ಮತ್ತೊಂದು ಪ್ರಮುಖ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಂತ ಹೇಳಿದರೆ ಖಾಸಗಿ ವಲಯದ ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್. ಇದೆಲ್ಲಿ ಉಂಟು ಕೇಳಿದರೆ ಬಳ್ಳಾರಿ ಜಿಲ್ಲೆಯ ತೋರಣಗಲ್ ಅಂತ ಹೇಳೋದ್ರಲ್ಲಿ ಇರುವಂಥದ್ದು. 2001ರಲ್ಲಿ ಆರಂಭ ಆಗ್ತದೆ. ಅತ್ಯಾಧುನಿಕ ಕೊರೆಕ್ಸ್ ತಂತ್ರಜ್ಞಾನವನ್ನು ಉಪಯೋಗಿಸಿ ಈ ಕೈಗಾರಿಕೆಯನ್ನು ಸ್ಥಾಪಿಸಿರುವಂಥದ್ದು. ಇದು ಕೂಡ ಕಬ್ಬಿಣ ಮತ್ತು ಉಕ್ಕನ್ನು ಉತ್ಪಾದಿಸ್ತದೆ. ಇದಿಷ್ಟು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ.
ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಹತ್ತಿ ಬಟ್ಟೆ ಕೈಗಾರಿಕೆ. ಹತ್ತಿ ಅಂತ ಹೇಳಿದ ಕೂಡಲೇ ನಮಗೆ ಕಣ್ಣಿಗೆ ಕಾಣ್ತದೆ ಅಲ್ವಾ, ಹತ್ತಿ ಹೇಗಿರ್ತದೆ ಅಂತ ನಮ್ಗೆ ಗೊತ್ತುಂಟು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂತಾದರೆ, ಹತ್ತಿ ಬಟ್ಟೆ ಕೈಗಾರಿಕೆ ಮೊದಲಿಗೆ ಆರಂಭಗೊಂಡ ಆಧುನಿಕ ಕೈಗಾರಿಕೆಗಳಲ್ಲಿ ಒಂದು. ಏನು ನಮ್ಮ ಆಧುನಿಕ ಕೈಗಾರಿಕೆಗಳು ಸ್ಥಾಪನೆ ಆಗ್ತದೋ ಅದರಲ್ಲಿ ಮೊದಲಿಗೆ ಸ್ಥಾಪನೆಯಾದ್ದು ಅಂತ ಹೇಳಿದರೆ ಹತ್ತಿ ಬಟ್ಟೆ ಕೈಗಾರಿಕೆ. ಇದು ಕೃಷಿ ಆಧಾರಿತವಾದ ಕೈಗಾರಿಕೆ. ಹತ್ತಿ ಬಟ್ಟೆ ಅಂತ ಹೇಳಿದರೆ ಕೃಷಿ ಆಧಾರಿತ ಕೈಗಾರಿಕೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಕೇಳಿದರೆ, ಕೈಮಗ್ಗಗಳಿಂದ ಬಟ್ಟೆ ನೇಯ್ಗೆ ರೂಢಿಯಲ್ಲಿ ಇತ್ತು. ಈಗಲೂ ಕೂಡ ಈ ಕೈಮಗ್ಗದಿಂದ ಬಟ್ಟೆ ತಯಾರಿಸುವುದನ್ನು ನಾವು ಕಾಣಬಹುದು. ಕೃತಕ ನಾರಿನ ಬಟ್ಟೆ, ವಿದೇಶಿ ಹತ್ತಿ ಬಟ್ಟೆಯ ಪೈಪೋಟಿಯ ನಡುವೆ ಕೂಡ ಈ ಹತ್ತಿ ಬಟ್ಟೆ ಈಗಲೂ ಕೂಡ ಬೇಡಿಕೆ ಇರುವಂತಹ ಒಂದು ಇಂಡಸ್ಟ್ರಿ. ಹೇಗೆ ಆರಂಭ ಅಂತ ಹೇಳುವುದಾದರೆ, ಆಧುನಿಕ ಹತ್ತಿ ಗಿರಣಿ 19ನೇ ಶತಮಾನದ ಕೊನೆಯ ಭಾಗದಲ್ಲಿ ಆರಂಭ ಆದ್ದು. ಮೊದಲಿಗೆ ಹತ್ತಿಯಿಂದ ಬೀಜ ಬೇರ್ಪಡಿಸುವಂತಹ ಜಿನ್ನಿಂಗ್ ಗಿರಣಿ, ನಾವು ಎರಡನೇ ಚಿತ್ರದಲ್ಲಿ ನೋಡಿ, ಅದು ಹತ್ತಿಯಿಂದ ಬೀಜ ಬೇರ್ಪಡಿಸುವಂತಹ ಜಿನ್ನಿಂಗ್ ಗಿರಣಿ. ಎರಡನೇ ನಂತರ ಹತ್ತಿ ದಾರ ತೆಗೆಯುವ ಸ್ಪಿನ್ನಿಂಗ್ ಗಿರಣಿ. ಇದು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಆರಂಭಗೊಂಡದ್ದು. ಮೊಟ್ಟ ಮೊದಲು 1884ರಲ್ಲಿ MSK ಗಿರಣಿ ಕಲಬುರಗಿಯಲ್ಲಿ ಸ್ಥಾಪನೆ ಆಗ್ತದೆ. ಅನಂತರ ಹುಬ್ಬಳ್ಳಿಯಲ್ಲಿ ಹತ್ತಿ ಬಟ್ಟೆ ಕೈಗಾರಿಕೆಗಳು ಪ್ರಾರಂಭ ಆಗ್ತಾ ಹೋಗ್ತದೆ. ಸುಮಾರು 1900 ನಂತರ ದೊಡ್ಡ ಹತ್ತಿ ಬಟ್ಟೆ ಗಿರಣಿಗಳು ಸ್ಥಾಪನೆ ಆಗ್ತದೆ. ಅವುಗಳಲ್ಲಿ ಬೆಂಗಳೂರಿನ ಬಿನ್ನಿ ಮಿಲ್, ಮಿನರ್ವ ಮಿಲ್, ಮೈಸೂರಿನ KR mill, ದಾವಣಗೆರೆಯ ಕಾಟನ್ ಮಿಲ್ ಇವೆಲ್ಲವೂ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಇದ್ದಂತಹ ಕೆಲವೊಂದು ಕೈಗಾರಿಕೆಗಳು. ಆ ನಂತರ ಹತ್ತಿ ಬೆಳೆಯುವ ಉತ್ತರದ ಬಯಲು ಪ್ರದೇಶಗಳಲ್ಲಿ ಅಭಿವೃದ್ಧಿ ಆಗ್ತಾ ಹೋಯಿತು. ಇನ್ನು ನಾವು ನಮ್ಮ ದಾವಣಗೆರೆ ಜಿಲ್ಲೆಯನ್ನು ಹೇಳಬೇಕು ಅಂತಾದರೆ, ರಾಜ್ಯದ ಅತಿ ಮುಖ್ಯ ಹತ್ತಿ ಬಟ್ಟೆ ಕೈಗಾರಿಕಾ ಕೇಂದ್ರ ಯಾವುದು ಅಂತ ಕೇಳಿದರೆ ಅದು ದಾವಣಗೆರೆ. ಇದನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳಿ ಕರಿತೇವೆ. ನೆನಪಿಟ್ಟುಕೊಳ್ಳಿ, ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳಿ ಯಾವುದನ್ನು ಕರಿತೇವೆ? ದಾವಣಗೆರೆಯನ್ನು ಕರೆಯುವಂಥದ್ದು. ಅದಲ್ಲದೆ ಹುಬ್ಬಳ್ಳಿ, ಇಳಕಲ್, ಗುಲೇದಗುಡ್ಡ, ರಬಕವಿ, ಬಾಗಲಕೋಟೆ, ಮೊಳಕಾಲ್ಮೂರು, ಗದಗ, ಬೆಟಗೇರಿ, ಬಾದಾಮಿ, ಬೆಳಗಾವಿ, ನರಗುಂದ, ಗೋಕಾಕ್, ಬಳ್ಳಾರಿ, ಹುಣಸೂರು, ನಂಜನಗೂಡು, ಪಿರಿಯಾಪಟ್ಟಣ, ಚಾಮರಾಜನಗರಗಳಲ್ಲೂ ಹತ್ತಿ ಬಟ್ಟೆ ನೂಲುವ, ನೇಯುವ ಗಿರಣಿಗಳನ್ನು ನಾವು ಕಾಣಬಹುದು. ಈಗ ಪ್ರಸ್ತುತ ನಾವು ನೋಡುವುದಾದರೆ 44 ಹತ್ತಿ ಬಟ್ಟೆ ಗಿರಣಿಗಳನ್ನು ಕಾಣಬಹುದು. ವಾರ್ಷಿಕವಾಗಿ ಸರಾಸರಿ 5.1 ದಶಲಕ್ಷ ಮೀಟರ್ ಹತ್ತಿ ಬಟ್ಟೆಯನ್ನು ಉತ್ಪಾದಿಸ್ತಾ ಇದೆ.
ಇಷ್ಟೆಲ್ಲ ಇದ್ದರೂ ಕೂಡ ಇತ್ತೀಚೆಗೆ ಕೆಲವು ಹತ್ತಿ ಗಿರಣಿಗಳು ಮುಚ್ಚಲ್ಪಟ್ಟಿದೆ. ಏನು ಇದಕ್ಕೆ ಕಾರಣ? ಈ ಹತ್ತಿ ಗಿರಣಿಗಳು ಮುಚ್ಚಲಿಕ್ಕೆ ಕಾರಣ ಏನು ಕೆಲವೊಂದು ಅಂತ ಹೇಳಿದರೆ, ಒಂದು ಕಚ್ಚಾ ಹತ್ತಿಯ ಕೊರತೆ ಇರುವ ಕಾರಣ ಹತ್ತಿ ಗಿರಣಿಗಳು ಮುಚ್ಚಲ್ಪಡ್ತದೆ. ಅಷ್ಟೇ ಅಲ್ಲ, ಹಳೆಯ ಯಂತ್ರಗಳನ್ನು ಬಳಕೆ ಮಾಡ್ತಾ ಇರೋದ್ರಿಂದ, ಜೊತೆಗೆ ವಿದ್ಯುತ್ ಶಕ್ತಿಯ ಕೊರತೆಯಿಂದಾಗಿ, ಹಾಗೆಯೇ ಹೆಚ್ಚುತ್ತಿರುವ ಉತ್ಪಾದನಾ ವೆಚ್ಚದಿಂದಾಗಿ, ಕೃತಕ ನಾರಿನ ಪೈಪೋಟಿ, ಇವು ಪ್ರಮುಖವಾಗಿರುವ ಕಾರಣಗಳು. ಯಾಕೆ ಕೆಲವೊಂದು ಹತ್ತಿ ಗಿರಣಿಗಳು ಇವತ್ತು ಮುಚ್ಚಲಿಕ್ಕೆ ಇರುವಂತಹ ಕಾರಣಗಳು. ಇದಕ್ಕೋಸ್ಕರ ಕರ್ನಾಟಕದಲ್ಲಿ ಜವಳಿ ಉದ್ಯಮದ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಸುವರ್ಣ ಜವಳಿ ನೀತಿ 2018 2008ರಿಂದ 2013 ಎಂಬ ಯೋಜನೆಯನ್ನು ಸರ್ಕಾರ ಪ್ರಾರಂಭಿಸ್ತದೆ. ಆ ಮೂಲಕ 11 ಜಿಲ್ಲೆಗಳಲ್ಲಿ ಬಟ್ಟೆಯ ಸಿದ್ಧ ಉಡುಪಿನ ಪಾರ್ಕ್ಗಳನ್ನು ಸ್ಥಾಪಿಸಿದೆ. ಇವುಗಳ ಉತ್ಪಾದನೆಯನ್ನು ವಿದೇಶಗಳಿಗೆ ರಫ್ತು ಮಾಡೋದು ಇದರ ಉದ್ದೇಶ. ಈಗಾಗಲೇ ಬಟ್ಟೆ ರಫ್ತಿನಲ್ಲಿ ಕರ್ನಾಟಕ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿ ಉಂಟು. ದೊಡ್ಡಬಳ್ಳಾಪುರ, ಆನೇಕಲ್, ಬೆಳಗಾವಿ, ಮೈಸೂರು, ರಾಮನಗರಗಳಲ್ಲಿ ಇಂತಹ ಪಾರ್ಕ್ಗಳನ್ನು ನಾವು ಕಾಣಬಹುದು. ಇದಿಷ್ಟು ಹತ್ತಿ ಬಟ್ಟೆ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ. ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಸಕ್ಕರೆ ಕೈಗಾರಿಕೆಯ ಬಗ್ಗೆ. ಸಕ್ಕರೆ ಕೈಗಾರಿಕೆಯ ಬಗ್ಗೆ ಹೇಳಬೇಕು ಅಂತಾದರೆ ಕರ್ನಾಟಕದ ಪ್ರಮುಖ ಬೃಹತ್ ಪ್ರಮಾಣದ ಉದ್ಯಮಗಳಲ್ಲಿ ಒಂದು ಅಂತ ಹೇಳ್ಬೋದು. ಇದು ಕೂಡ ಕೃಷಿ ಆಧಾರಿತವಾದ್ದು. ಹತ್ತಿ ಬಟ್ಟೆ ಕೈಗಾರಿಕೆ ಹೇಗೆ ಕೃಷಿ ಆಧಾರಿತ ಹೇಳಿದೆವೋ ಅದೇ ರೀತಿ ಸಕ್ಕರೆ ಕೈಗಾರಿಕೆ ಕೂಡ ಕೃಷಿ ಆಧಾರಿತವಾಗಿರುವಂಥದ್ದು. ಇನ್ನು ಈ ಸಕ್ಕರೆ ಕೈಗಾರಿಕೆ ಅಭಿವೃದ್ಧಿ ಆಗಬೇಕು ಅಂತಾದರೆ ಅದಕ್ಕೆ ಬೇಕಾಗಿರುವಂತಹ ಪ್ರಮುಖ ಅಂಶಗಳು, ಸ್ಥಾನೀಕರಣ ಅಂಶಗಳು ಅಂತ ಹೇಳ್ತೇವೆ ನಾವು. ಏನೆಲ್ಲ ಬೇಕು ಹೇಳಿದರೆ, ಕಬ್ಬು ಉತ್ಪಾದನೆ, ಉತ್ತಮ ಹವಾಮಾನ ಇರಬೇಕು, ವಿದ್ಯುತ್ ಸರಬರಾಜು ಬೇಕು, ಸ್ಥಳೀಯ ಮಾರುಕಟ್ಟೆ ಇರಬೇಕು, ಸಾರಿಗೆ ವ್ಯವಸ್ಥೆ, ಇದು ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಇದರಿಂದಾಗಿ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಯಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. 19ನೇ ಶತಮಾನದ ಆರಂಭದಲ್ಲಿ ಶ್ರೀರಂಗಪಟ್ಟಣದ ಪಾಲಳ್ಳಿ ಅಂತ ಅಷ್ಟಗ್ರಾಮ ಮತ್ತು ಚಿಕ್ಕಬಳ್ಳಾಪುರಗಳಲ್ಲಿ ಸಕ್ಕರೆ ತಯಾರಿಸ್ತಾ ಇದ್ದದ್ದನ್ನು ಸರ್ ಫ್ರಾನ್ಸಿಸ್ ಬುಕಾನನ್ ಅಂತ ಹೇಳುವವರು ಉಲ್ಲೇಖಿಸಿದರು. ಅಂದರೆ ಹಿಂದೆಯೇ ಇದು ಆರಂಭ ಆಗಿತ್ತು. ನಂತರ 1847ರಲ್ಲಿಯೇ ಸಕ್ಕರೆಯನ್ನು ಉತ್ಪಾದಿಸ್ತಾ ಇದ್ರು. ಲಂಡನ್ನಿನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಬಹುಮಾನವನ್ನು ಗಳಿಸಿದ್ರು ಅಂತ ಹೇಳೋದು ದಾಖಲೆಗಳಿಂದ ತಿಳಿದು ಬಂದಿರುವಂಥದ್ದು. ಈ ಮೊಟ್ಟ ಮೊದಲ ಆಧುನಿಕ ಸಕ್ಕರೆ ಕೈಗಾರಿಕೆ 1933ರಲ್ಲಿ ಮೈಸೂರು ಸಕ್ಕರೆ ಕಂಪನಿ ಮಂಡ್ಯದಲ್ಲಿ ಪ್ರಾರಂಭ ಆಗ್ತದೆ. ಎಲ್ಲಿ? ಮಂಡ್ಯದಲ್ಲಿ ಮೈಸೂರು ಸಕ್ಕರೆ ಕಂಪನಿಯನ್ನು 1933ರಲ್ಲಿ ಆರಂಭ ಮಾಡ್ತಾರೆ. 1951ರವರೆಗೂ ಇದು ಒಂದೇ ಕಾರ್ಖಾನೆ ಇದ್ದದ್ದು, ಸಕ್ಕರೆ ಕಾರ್ಖಾನೆ ಅಂತ ಹೇಳಿ. ಆದರೆ ಇವತ್ತು ನಾವು ನೋಡೋದಾದರೆ ರಾಜ್ಯದಲ್ಲಿ ಒಟ್ಟು 47 ಸಕ್ಕರೆ ಕಾರ್ಖಾನೆಗಳು ಇವೆ. ಇವು ಸಕ್ಕರೆ ಉತ್ಪಾದನೆಯಲ್ಲಿ ಕರ್ನಾಟಕವು ಭಾರತದಲ್ಲೇ ಮೂರನೇ ಪ್ಲೇಸಲ್ಲಿ ಕೂಡ ಇದೆ. ಹಂಚಿಕೆಯ ಬಗ್ಗೆ ಹೇಳಬೇಕು ಅಂತಾದರೆ, ಕರ್ನಾಟಕದ ಸಕ್ಕರೆ ಕೈಗಾರಿಕೆ ವಿಶೇಷವಾಗಿ ಕಬ್ಬು ಬೆಳೆಯುವ ಪ್ರದೇಶಗಳಲ್ಲೇ ಹಂಚಿಕೆಯಾಗಿರುವಂಥದ್ದು. ಕಾವೇರಿ, ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ಜಲಾನಯನ ಪ್ರದೇಶಗಳ ಜಿಲ್ಲೆಗಳಲ್ಲಿ ಕೇಂದ್ರೀಕೃತವಾಗಿರುವುದನ್ನು ನಾವು ಕಾಣಬಹುದು. ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಹಾಗೆಯೇ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರುವಂಥದ್ದು. ಅದಾದರೆ ಅದ ನಂತರ ನಾವು ನೋಡುವುದಾದರೆ ಮಂಡ್ಯ, ಮೈಸೂರು, ಬೀದರ್, ವಿಜಯಪುರ, ಕಲಬುರಗಿ, ಬಳ್ಳಾರಿ ಮತ್ತು ದಾವಣಗೆರೆ ಜಿಲ್ಲೆಗಳು ಕೂಡ ಪ್ರಮುಖವಾಗಿರುವುದನ್ನು ನಾವು ಗಮನಿಸ್ಬೋದು. ಇನ್ನು ಈ ಸಕ್ಕರೆ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಹೇಳುವುದಾದರೆ, ಈ ಕಬ್ಬಿನ ಉತ್ಪಾದನೆಗೆ ಪ್ರಮುಖ ಇದು ಕೊಟ್ಟಿರುವಂಥದ್ದು ನಾವು. ಅದರಲ್ಲಿ ಸಕ್ಕರೆ ಉದ್ಯಮದಿಂದ ದೊರೆಯುವಂತಹ ಉಪ ಪದಾರ್ಥಗಳು ಅಂತ ನಾವು ಹೇಳ್ಬೋದು. ಯಾವುದದು ಉಪ ಪದಾರ್ಥಗಳು ಹೇಳಿದರೆ ಕಬ್ಬಿನ ಸಿಪ್ಪೆ ಮತ್ತು ಕಾಕಂಬಿಗಳು. ಯಾವುದು? ಕಬ್ಬಿನ ಸಿಪ್ಪೆ ಮತ್ತು ಕಾಕಂಬಿಗಳು. ಈ ಕಬ್ಬಿನ ಸಿಪ್ಪೆಯಿಂದ ಏನು ಮಾಡ್ತಾರೆ ಕೇಳಿದರೆ ಕಾಗದದ ತಯಾರಿಕೆ ಮಾಡ್ತಾರೆ. ಕಬ್ಬಿನ ಸಿಪ್ಪೆಯಿಂದ ಕಾಗದದ ತಯಾರಿಕೆ ಮತ್ತು ಅದನ್ನು ಇಂಧನವನ್ನಾಗಿ ಕೂಡ ಬಳಸ್ತಾರೆ. ಮತ್ತಿನದು ಏನು ಕೇಳಿದರೆ ಕಾಕಂಬಿ. ಕಾಕಂಬಿ ಅಂತ ಹೇಳಿದರೆ ಏನು? ಹರಳಿನ ರೂಪಕ್ಕೆ ಬಾರದೆ ಉಳಿದಿರುವಂತಹ ರಸ, ಅದಕ್ಕೆ ಕಾಕಂಬಿ ಅಂತ ಹೇಳ್ತಾರೆ. ಈ ಕಾಕಂಬಿಯನ್ನು ಮದ್ಯಸಾರವನ್ನು ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಇದಿಷ್ಟು ಇದರ ಉಪಪದಾರ್ಥಗಳ ಬಗ್ಗೆ ಹೇಳಿರುವಂಥದ್ದು. ಯಾವುದೆಲ್ಲ ಸಿಗ್ತದೆ ಸಕ್ಕರೆ ಉತ್ಪಾದನೆಯ ಉದ್ಯಮದಿಂದ ದೊರೆಯುವಂತಹ ಉಪಪದಾರ್ಥಗಳು ಅಂತ ಹೇಳಿದರೆ ಕಬ್ಬಿನ ಸಿಪ್ಪೆ ಮತ್ತು ಕಾಕಂಬಿಗಳು. ಇದಿಷ್ಟು ಸಕ್ಕರೆ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ. ಮುಂದೆ ನಾವು ನೋಡಲಿಕ್ಕಿರುವಂಥದ್ದು ಕಾಗದ ಕೈಗಾರಿಕೆಯ ಬಗ್ಗೆ. ಕಾಗದ ಕೈಗಾರಿಕೆ ಬಗ್ಗೆ ಹೇಳಬೇಕು ಅಂತಾದರೆ ಆಧುನಿಕ ಜಗತ್ತಿನಲ್ಲಿ ಮಹತ್ವದ ವಸ್ತು ಅಂತ ಹೇಳಿದರೆ ಯಾವುದು? ಕಾಗದ. ಯಾಕೆ ಕೇಳಿದರೆ ಶಿಕ್ಷಣ ಇರ್ಬೋದು, ಮುದ್ರಣ ಇರ್ಬೋದು, ವೃತ್ತಪತ್ರಿಕೆಗಳಿರ್ಬೋದು ಮತ್ತು ಸಂಸ್ಕೃತಿಯ ವಿಕಾಸಕ್ಕೆ ಅಗತ್ಯವಾದ ವಸ್ತು ಯಾವುದು? ಕಾಗದ ಅಲ್ವಾ? ಇದು ಅರಣ್ಯ ಆಧಾರಿತವಾದುದು. ನಾವೀಗಾಗಲೇ ಎರಡು ಕೈಗಾರಿಕೆಗಳ ಬಗ್ಗೆ ಹೇಳುವಾಗ ಕೃಷಿ ಆಧಾರಿತ ಅಂತ ಹೇಳಿದೆವು. ಆದರೆ ಕಾಗದದ ಕೈಗಾರಿಕೆಯು ಅರಣ್ಯ ಆಧಾರಿತವಾಗಿ ಇರುವಂಥದ್ದು. ಈ ಕೈಗಾರಿಕೆಗೆ ಏನೆಲ್ಲ ಬೇಕು ಕಚ್ಚಾ ವಸ್ತುಗಳು ಅಂತ ಹೇಳಿದರೆ ಬಿದಿರು, ಮರದ ತಿರುಳು, ಹುಲ್ಲು, ಕಬ್ಬಿನ ಸಿಪ್ಪೆ, ಚಿಂದಿ ಬಟ್ಟೆ, ರದ್ದಿ ಕಾಗದಗಳು, ವೇಸ್ಟ್ ಪೇಪರ್ ಅಂತ ಏನು ಹೇಳ್ತೇವೆ ಅವುಗಳು. ಇದು ಪ್ರಮುಖವಾಗಿ ಬೇಕಾಗಿರುವಂತಹ ಕಚ್ಚಾ ಪದಾರ್ಥಗಳು. ಇನ್ನು ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ದಟ್ಟವಾದ ಅರಣ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಭದ್ರಾವತಿಯಲ್ಲಿ ಮೈಸೂರು ಪೇಪರ್ ಮಿಲ್ ಲಿಮಿಟೆಡ್ ಕಾರ್ಖಾನೆ 1936ರಲ್ಲಿ ಆರಂಭ ಆಗ್ತದೆ. ಅನಂತರ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಖಾಸಗಿ ಕಂಪನಿಯಿಂದ ದಾಂಡೇಲಿಯಲ್ಲಿ ಆರಂಭ ಆದ್ದು. ಮೊದಲಿಗೆ 1936ರಲ್ಲಿ ಎಲ್ಲಿ ಆರಂಭ ಆದ್ದು? ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯನ್ನು ಗಮನದಲ್ಲಿಟ್ಟುಕೊಂಡು ಭದ್ರಾವತಿಯಲ್ಲಿ ಆರಂಭ ಆದ್ದು ಮೈಸೂರು ಪೇಪರ್ ಮಿಲ್. ನಂತರ ದಾಂಡೇಲಿಯಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಆರಂಭ ಆಗಿರುವಂಥದ್ದು. ಅದಲ್ಲದೆ ಸಮೀಪದ ಅರಣ್ಯಗಳ ಬಿದಿರು, ನೀಲಗಿರಿ, ಮರದ ತಿರುಳು, ಕಾಳಿ ನದಿ ನೀರು, ಜೋಗ್ನಿಂದ ವಿದ್ಯುತ್ ಪೂರೈಕೆ ಆಗ್ತಾ ಇತ್ತು. ನಂಜನಗೂಡು, ಕೃಷ್ಣರಾಜಸಾಗರ, ಸತ್ಯಗಾಲ, ಮುಂಡಗೋಡ, ಮುನಿರಾಬಾದ್, ಯಡಿಯೂರು ಮತ್ತು ಬೆಂಗಳೂರಿನಲ್ಲಿಯೂ ಕೂಡ ರಾಜ್ಯದ ಇತರೆ ಕಾಗದ ತಯಾರಿಕಾ ಘಟಕಗಳಿರುವುದನ್ನು ನಾವು ಗಮನಿಸ್ಬೋದು. ದೇಶದ ಕಾಗದ ಉತ್ಪಾದಿಸುವ ರಾಜ್ಯಗಳಲ್ಲಿ ಕರ್ನಾಟಕ ಎಷ್ಟನೇ ಪ್ಲೇಸಲ್ಲಿ ಉಂಟು? 4ನೇ ಪ್ಲೇಸಲ್ಲಿ ಇರುವಂಥದ್ದು. ಸಕ್ಕರೆ ಉತ್ಪಾದನೆಯಲ್ಲಿ 3ನೇ ಸ್ಥಾನ ಅಂತ ಹೇಳಿದೆವು, ಕಾಗದದಲ್ಲಿ 4ನೇ ಸ್ಥಾನದಲ್ಲಿ ಇದೆ. ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಸಿಮೆಂಟ್ ಕೈಗಾರಿಕೆಯ ಬಗ್ಗೆ. ಈಗ ಗೊತ್ತುಂಟು ನಮಗೆ, ನಗರೀಕರಣ ಮತ್ತು ಕೈಗಾರೀಕರಣಗಳು ಆಗ್ತಾ ಇರುವಂತಹ ರಾಜ್ಯ ಅಲ್ವಾ? ಆ ಕರ್ನಾಟಕದಲ್ಲಿ ಈ ನಗರೀಕರಣ ಮತ್ತು ಕೈಗಾರಿಕೀಕರಣ ವಿಸ್ತರಣೆ ಹೆಚ್ಚಾದ್ರಿಂದಾಗಿ ನಿರ್ಮಾಣ ಕಾರ್ಯಗಳಿಗೆ ಯಾವ್ದು ಬೇಕು? ಸಿಮೆಂಟ್ ಬೇಕು. ಆದ್ದರಿಂದ ಸಿಮೆಂಟ್ ಬೇಡಿಕೆ ಹೆಚ್ಚಾಗ್ತಾ ಉಂಟು. ಯಾಕೆ ಉಪಯೋಗ ಮಾಡ್ತೇವೆ ನಾವು ಸಿಮೆಂಟನ್ನು? ಹೌದು, ಮನೆ ಕಟ್ಟಲಿಕ್ಕೆ ಸಿಮೆಂಟ್ ಬೇಕು, ದೊಡ್ಡ ಕಟ್ಟಡಗಳ ನಿರ್ಮಾಣ ಆಗಬೇಕು ಅಂತಾದರೆ ಸಿಮೆಂಟ್ ಬೇಕು, ರಸ್ತೆ ಆಗಬೇಕು ಅಂತಾದರೂ ಸಿಮೆಂಟ್ ಬಳಕೆ ಮಾಡ್ತೇವೆ, ಸೇತುವೆಗಳ ನಿರ್ಮಾಣಕ್ಕೆ ಸಿಮೆಂಟ್ ಬೇಕು, ಅಣೆಕಟ್ಟುಗಳನ್ನು ಕಟ್ಟಲಿಕ್ಕೂ ಬೇಕು ಅಲ್ವಾ? ಇದೆಲ್ಲ ನಮಗೆ ಗೊತ್ತಿರುವಂತಹ ವಿಚಾರಗಳು. ಇದೆಲ್ಲದಕ್ಕೂ ಸಿಮೆಂಟ್ ಬೇಕು. ಇನ್ನು ಈ ಸಿಮೆಂಟ್ ಕೈಗಾರಿಕೆಯ ಸ್ಥಾಪನೆಗೆ ಅಗತ್ಯವಾದಂತಹ ಸುಣ್ಣದ ಕಲ್ಲು ಕರ್ನಾಟಕದಲ್ಲಿ ದೊರೀತದೆ. ಜೊತೆಗೆ ಜಿಪ್ಸಮ್ ಮತ್ತು ಬಾಕ್ಸೈಟ್ಗಳು ಕೂಡ ನಮ್ಮಲ್ಲಿ ದೊರೀತದೆ. ಆದರೆ ಅದಕ್ಕೆ ಬೇಕಾಗಿರುವ ಕಲ್ಲಿದ್ದಲು ಮಾತ್ರ ನೆರೆಯ ರಾಜ್ಯಗಳಿಂದ ಆಮದು ಮಾಡಿಕೊಳ್ಬೇಕಾಗ್ತದೆ. ನೀರು, ಮರಳು, ಸಾರಿಗೆ, ವಿದ್ಯುತ್ ಶಕ್ತಿ, ಜೇಡಿಮಣ್ಣು, ವಿಶಾಲವಾದ ಮಾರುಕಟ್ಟೆ ಸೌಲಭ್ಯಗಳು ಸಹ ಸಿಮೆಂಟ್ ಕೈಗಾರಿಕೆಗಳ ಅಭಿವೃದ್ಧಿಗೆ ಸಹಾಯಕವಾಗಿರುವಂಥದ್ದು. ಅದರ ನಂತರ ನಾವು ನೋಡಬೇಕು ಅಂತಾದರೆ ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ 1939ರಲ್ಲಿ ಭದ್ರಾವತಿಯಲ್ಲಿ ಸ್ಥಾಪನೆ ಆಗ್ತದೆ. ಅನಂತರ ಬಾಗಲಕೋಟೆ, ತುಮಕೂರು ಜಿಲ್ಲೆಯ ಅಮ್ಮಸಂದ್ರ, ಕಲಬುರಗಿ ಜಿಲ್ಲೆಯ ಶಹಾಬಾದ್ಗಳಲ್ಲಿ ಸ್ಥಾಪನೆ ಆಗ್ತದೆ. ಇತರೆ ಸಿಮೆಂಟ್ ಕೈಗಾರಿಕೆ ಕೇಂದ್ರಗಳು ಅಂತ ಹೇಳಿದರೆ ವಾಡಿ, ಲೋಕಾಪುರ, ಇಟ್ಟಿಗೆಹಳ್ಳಿ, ಮಡಕೆರೆ, ಕಂಚಿಪುರ, ಕಲದಗಿ, ಕುರಕುಂಟ, ಸೇಡಂ ಮತ್ತು ಚಿತ್ತಾಪುರ. ದೇಶದ ಒಟ್ಟು ಉತ್ಪಾದನೆಯಲ್ಲಿ 8% ಭಾಗದಷ್ಟು ಕರ್ನಾಟಕ ಉತ್ಪಾದಿಸ್ತದೆ. ರಾಜ್ಯಕ್ಕೆ ಈಗ ಸುಮಾರು 121 ಲಕ್ಷ ಟನ್ನುಗಳಷ್ಟು ವಾರ್ಷಿಕ ಸಿಮೆಂಟ್ ಉತ್ಪಾದಿಸುವ ಸಾಮರ್ಥ್ಯ ಇದೆ. ಇದಿಷ್ಟು ಸಿಮೆಂಟ್ ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ. ಮುಂದಕ್ಕೆ ನಾವು ನೋಡಲಿಕ್ಕಿರುವಂಥದ್ದು ಮಾಹಿತಿ ತಂತ್ರಜ್ಞಾನ ಉದ್ದಿಮೆಗಳು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಏನು ಹೇಳ್ತೇವೋ ಅದು. ಕರ್ನಾಟಕವು ಭಾರತದ ಪ್ರಮುಖ ಜ್ಞಾನ ಮತ್ತು ತಾಂತ್ರಿಕತೆಯ ರಾಜ್ಯ ಅಂತ ನಮಗೆ ಗೊತ್ತು. ಇಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ದಿಮೆಗಳು ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ. ಅನೇಕ ಎಂಜಿನಿಯರಿಂಗ್ ಕಾಲೇಜುಗಳು, ಸಂಶೋಧನಾ ಕೇಂದ್ರಗಳು ಕಂಪ್ಯೂಟರ್ ಆಧಾರಿತ ತಂತ್ರಜ್ಞಾನದ ಕೋರ್ಸ್ಗಳಿಗೆ ಹೆಚ್ಚು ಒತ್ತು ನೀಡಿರುವುದರಿಂದ ಪರಿಣತಿ ಹೊಂದಿರುವಂತಹ ಅಪಾರ ಮಾನವ ಶಕ್ತಿಯನ್ನು ಇದು ಒಳಗೊಂಡಿದೆ. ಇದರಿಂದ ಅನೇಕ ಸಾಫ್ಟ್ವೇರ್ ಉದ್ಯಮಗಳು ಸ್ಥಾಪನೆಗೊಂಡು ಇಂದು ಕರ್ನಾಟಕವು ಭಾರತದಲ್ಲೇ ಅತ್ಯುನ್ನತ ಸ್ಥಾನದಲ್ಲಿರುವುದನ್ನು ನಾವು ಗಮನಿಸ್ಬೋದು. ಇನ್ನು ನಾವು ನೋಡಲಿಕ್ಕಿರುವಂಥದ್ದು ಬೆಂಗಳೂರು, ಭಾರತದ ಪ್ರಮುಖ ಮಾಹಿತಿ ತಂತ್ರಜ್ಞಾನ ಕೇಂದ್ರ. ಇದು ಭಾರತದ ಬೃಹತ್ ಬೆಂಗಳೂರು ಏನುಂಟು ಇದನ್ನು ಭಾರತದ ಸಿಲಿಕಾನ್ ಕಣಿವೆ ಅಂತ ಹೇಳಿಯೇ ಕರಿತೇವೆ. ಸಾಫ್ಟ್ವೇರ್ ಅಥವಾ ಕಂಪ್ಯೂಟರ್ ಪ್ರೋಗ್ರಾಂಗಳಿಗೆ ಉಪಯೋಗಿಸುವ ಸಾಮಗ್ರಿಗಳ ಉತ್ಪಾದನೆ ಮತ್ತು ಅವುಗಳನ್ನು ರಫ್ತು ಮಾಡುವುದರಲ್ಲಿ ಮೊದಲ ಸ್ಥಾನದಲ್ಲಿ ಇದೆ. ಪ್ರಪಂಚದ 10 ಪ್ರಮುಖ ಉನ್ನತ ತಂತ್ರಜ್ಞಾನದ ನಗರಗಳಲ್ಲಿ ಒಂದು ಅಂತ ಹೇಳ್ಬೋದು ಇದನ್ನು. ಇದರಿಂದ ಸಮೀಪದ ಇತರ ನಗರಗಳಲ್ಲೂ ಸಾಫ್ಟ್ವೇರ್ ಉದ್ಯಮ ವ್ಯಾಪಿಸಿರುವುದನ್ನು ನಾವು ಗಮನಿಸ್ಬೋದು. ಈ ಬೆಂಗಳೂರು ನಗರವನ್ನು ನಾವು ನೋಡೋದಾದರೆ ಈ ಒಂದೇ ನಗರದಲ್ಲಿ 1200 IT BT ಕೈಗಾರಿಕೆಗಳಿರುವುದನ್ನು ನಾವು ಗಮನಿಸ್ಬೋದು. ಅದರಲ್ಲಿ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿದೆ. ಇಲ್ಲಿ ಪ್ರಪಂಚದ ಹಲವು ಪ್ರಸಿದ್ಧ ಕಂಪನಿಗಳು ತಮ್ಮ ಶಾಖೆಗಳನ್ನು ಆರಂಭಿಸಿದೆ. ಯಾವುದು? ಬೆಂಗಳೂರಲ್ಲಿ. ಯಾಕೆ ಅಂತ ಹೇಳಿದರೆ ಬೆಂಗಳೂರು ನಗರ ಉತ್ತಮ ಹವಾಮಾನವನ್ನು ಒಳಗೊಂಡಿದೆ, ವಿದ್ಯುತ್ ಪೂರೈಕೆಯನ್ನು ಒಳಗೊಂಡಿದೆ, ತಾಂತ್ರಿಕ ಪರಿಣಿತರಿದ್ದಾರೆ, ಆರ್ಥಿಕ ನೆರವು, ವಿಶಾಲವಾದ ಮಾರುಕಟ್ಟೆ ಹಾಗೂ ಮೂಲ ಸೌಕರ್ಯಗಳು ಇರುವುದರಿಂದ ಬೆಂಗಳೂರು ಇವತ್ತು ಭಾರತದ ಪ್ರತಿಷ್ಠಿತ ಮಾಹಿತಿ ತಂತ್ರಜ್ಞಾನ ಕೇಂದ್ರವಾಗಿ ಹೊರಹೊಮ್ಮಿರುವುದನ್ನು ನಾವು ಕಾಣ್ತೇವೆ. ಈ ಬೆಂಗಳೂರಿನಲ್ಲಿ ಇರುವಂತಹ ಪ್ರತಿಷ್ಠಿತ ಕಂಪನಿಗಳು ಅಂತ ಹೇಳಿದರೆ ಇನ್ಫೋಸಿಸ್ ಮತ್ತು ವಿಪ್ರೋ, ನೀವು ಕೇಳಿರ್ಬೋದು ಅಲ್ವಾ ಮಕ್ಕಳೇ? ಹೌದು, ಈ ಇನ್ಫೋಸಿಸ್ ಮತ್ತು ವಿಪ್ರೋ ಇದು ಪ್ರತಿಷ್ಠಿತ ಕಂಪನಿಗಳು. ಅವುಗಳ ಶಾಖೆಗಳು ರಾಜ್ಯದ ಕೆಲವು ನಗರ ಕೇಂದ್ರಗಳಲ್ಲಿ ನಾವು ಕಾಣ್ತೇವೆ ಅಲ್ವಾ? ಮಂಗಳೂರಲ್ಲಿ ಇರ್ಬೋದು ಈಗ ಹೇಳೋದಾದರೆ ನಮಗೆ ಹತ್ತಿರದಲ್ಲಿ. ಉದಾಹರಣೆಗೆ ಮೈಸೂರು, ಹುಬ್ಬಳ್ಳಿ, ಕಲಬುರಗಿ, ಶಿವಮೊಗ್ಗ, ತುಮಕೂರು, ಮಂಗಳೂರು ಅಲ್ವಾ? ಮಾನವ ಸಂಪನ್ಮೂಲದ ಮಾಹಿತಿ, ನೇಮಕಾತಿ, ತರಬೇತಿ, ಪಠ್ಯಕ್ರಮ ಮುಂತಾದವುಗಳನ್ನು ತಿಳಿಸುವುದಕ್ಕೆ ಈ ಉದ್ಯಮ ಹೆಚ್ಚು ಸೂಕ್ತವೂ ಹೌದು. ಇನ್ನು ನಾವು ನೋಡಲಿಕ್ಕಿರುವಂಥದ್ದು ಕರ್ನಾಟಕದ ಕೈಗಾರಿಕಾ ವಲಯಗಳು. ಕರ್ನಾಟಕದ ಕೈಗಾರಿಕಾ ವಲಯಗಳನ್ನು 5 ಕೈಗಾರಿಕಾ ವಲಯಗಳಾಗಿ ವಿಂಗಡಿಸಿದ್ದಾರೆ. ಒಂದು ಬೆಂಗಳೂರು, ಕೋಲಾರ, ತುಮಕೂರು ಕೈಗಾರಿಕಾ ವಲಯ, ಇದು ಅತಿ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿರುವ ಪ್ರದೇಶ. ಎರಡನೆಯದು ಬೆಳಗಾವಿ, ಧಾರವಾಡ ಕೈಗಾರಿಕಾ ವಲಯ.
ಮೂರನೆಯದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಕೈಗಾರಿಕಾ ವಲಯ, ನಾಲ್ಕನೆಯದು ಬಳ್ಳಾರಿ ರಾಯಚೂರು ಕೊಪ್ಪಳ ಜಿಲ್ಲಾ ಕೈಗಾರಿಕಾ ವಲಯ, ಐದನೆಯದು ಮೈಸೂರು ಮಂಡ್ಯ ಕೈಗಾರಿಕಾ ವಲಯ ಅಂತ ಹೇಳಿ 5 ಕೈಗಾರಿಕಾ ವಲಯಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಕಾಣಬಹುದು. ಬೆಂಗಳೂರು, ಕೋಲಾರ, ತುಮಕೂರು ಕೈಗಾರಿಕಾ ವಲಯ, ಬೆಳಗಾವಿ, ಧಾರವಾಡ ಕೈಗಾರಿಕಾ ವಲಯ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲಾ ಕೈಗಾರಿಕಾ ವಲಯ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಜಿಲ್ಲಾ ಕೈಗಾರಿಕಾ ವಲಯ ಮತ್ತು ಮೈಸೂರು, ಮಂಡ್ಯ ಕೈಗಾರಿಕಾ ವಲಯ ಅಂತ ಹೇಳಿ ಅದನ್ನು ವಿಂಗಡಿಸಿರುವಂಥದ್ದು. ಇದಿಷ್ಟು ಈ ಪಾಠದಲ್ಲಿ ಬರುವಂತಹ ವಿಚಾರಗಳು. ಇನ್ನೊಮ್ಮೆ ನಾವು ಈ ಎಲ್ಲ ವಿಚಾರಗಳನ್ನು ನೆನಪಿಸ್ಕೊಳ್ಬೇಕು ಅಂತಾದರೆ, ಮೊದಲಿಗೆ ನಾವು ಕೈಗಾರಿಕೆಗಳು ಅಂತ ಹೇಳಿದರೆ ಏನು ಅಂತ ನೋಡಿರುವಂಥದ್ದು ಅಲ್ವಾ? ಏನು, ಕಚ್ಚಾ ವಸ್ತುಗಳನ್ನು ಹೆಚ್ಚು ಉಪಯುಕ್ತ ವಸ್ತುಗಳಾಗಿ ಪರಿವರ್ತಿಸುವಂತಹ ಪ್ರಕ್ರಿಯೆಯನ್ನು ನಾವು ಕೈಗಾರಿಕೆ ಅಂತ ಹೇಳ್ತೇವೆ. ಇನ್ನು ಈ ಕೈಗಾರಿಕೆಗಳ ಪ್ರಾಮುಖ್ಯತೆ ಏನು ಅಂತ ನಾವು ತಿಳ್ಕೊಂಡೆವು ಅಲ್ವಾ? ಅದರ ಜೊತೆಗೆ ಪ್ರಮುಖ ಕೈಗಾರಿಕೆಗಳು ಯಾವುದೆಲ್ಲ ಅಂತ ನೋಡಿದೆವು. ಯಾವುದೆಲ್ಲ? ಹೌದು, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯ ಬಗ್ಗೆ ನೋಡಿರುವಂಥದ್ದು, ಹತ್ತಿ ಬಟ್ಟೆ ಕೈಗಾರಿಕೆ, ಆನಂತರ ಸಕ್ಕರೆ ಕೈಗಾರಿಕೆಯ ಬಗ್ಗೆ ತಿಳ್ಕೊಂಡಿರುವಂಥದ್ದು, ಕಾಗದ ಕೈಗಾರಿಕೆ, ನಂತರ ಸಿಮೆಂಟ್ ಕೈಗಾರಿಕೆಯನ್ನು ನೋಡಿರುವಂಥದ್ದು. ಜೊತೆಗೆ ಭಾರತದ ಪ್ರಮುಖ ಮಾಹಿತಿ ತಂತ್ರಜ್ಞಾನ ಕೇಂದ್ರ ಯಾವುದು? ಬೆಂಗಳೂರು, ಅದರ ಬಗ್ಗೆ ತಿಳ್ಕೊಂಡಿರುವಂಥದ್ದು. ಹಾಗೆಯೇ ಕರ್ನಾಟಕದಲ್ಲಿರುವಂತಹ ಕೈಗಾರಿಕಾ ವಲಯಗಳ ಬಗ್ಗೆ ನೋಡಿರುವಂಥದ್ದು. ಇನ್ನು ಕೆಲವೊಂದು ಚಟುವಟಿಕೆಗಳನ್ನು ಗಮನಿಸಿ ಮಕ್ಕಳೇ. ಮೊದಲಿಗೆ ಹೊಂದಿಸಿ ಬರೆಯುವುದು. ಎಸ್ ಪಟ್ಟಿಯಲ್ಲಿ ದಾಂಡೇಲಿ, ತೋರಣಗಲ್, ಮೊಳಕಾಲ್ಮೂರು, ಶಹಾಬಾದ್, ಇನ್ಫೋಸಿಸ್. ಬಿ ಭಾಗದಲ್ಲಿ ಸಿಮೆಂಟ್, ಹತ್ತಿ ಬಟ್ಟೆ, ಕಾಗದ, ಕಂಪ್ಯೂಟರ್ ಮತ್ತು ಕಬ್ಬಿಣ ಮತ್ತು ಉಕ್ಕು. ಸರಿಯಾದ್ದನ್ನು ಹೊಂದಿಸಿ ಬರೀರಿ. ಇನ್ನು ಎರಡನೇ ಚಟುವಟಿಕೆ ಏನು ಅಂತ ಕೇಳಿದರೆ, ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದು, ಅದಕ್ಕೆ ಉತ್ತರವನ್ನು ಬರೆಯಿರಿ. ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಯಾವ ಜಿಲ್ಲೆಯನ್ನು ಕರೀತಾರೆ? ಕರ್ನಾಟಕದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪನೆಗೊಂಡ ಸ್ಥಳ ಯಾವುದು? ಬೆಂಗಳೂರಿನಲ್ಲಿ ಮಾಹಿತಿ ತಂತ್ರಜ್ಞಾನ ಕೈಗಾರಿಕೆಗಳು ಕೇಂದ್ರೀಕೃತವಾಗಲು ಕಾರಣ ತಿಳಿಸಿ. ಕರ್ನಾಟಕದ ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡಿ. ಇದಿಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿಗೆ ಈ ಪಾಠ ಮುಗೀತದೆ.